ನಮಸ್ಕಾರ ನನ್ನ ಸ್ನೇಹಿತರಿಗೆ. ಈ ದಿನ ನಾನು ಒಂದು ತ್ರಿಪಲ್ ಫೈವ್ ಕಸ್ಮರ್ಗೆ ತೊಗೊಂಬಂದಿದ್ದೆ. ಇದನ್ನು ನೀವು ಬಿಚ್ಚಿದ ತಕ್ಷಣ ಏನಾಗುತ್ತಪ್ಪ ಅಂದ್ರೆ ಮನೆ ತುಂಬ ಧೂಳಾಗ್ಬಿಡುತ್ತಲ್ವಾ. ಅದಕ್ಕೆ ಇದನ್ನು ಯಾವ ರೀತಿ ಇದರಲ್ಲಿ ಧೂಳು ತೆಗಿಬೇಕು ಅಂದ್ಕೊಂಡು ಹೇಳಿ ನಾನು ತೋರಿಸ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಮುಂದ್ಗಡೆ ತ ಕಟ್ ಮಾಡಬೇಡಿ, ನೀವು ಹಿಂದ್ಗಡೆಯಿಂದನೇ ಕಟ್ ಮಾಡಿ. ನೋಡಿ ಅದು ಎಷ್ಟು ಧೂಳಿದೆ. ಬನ್ನಿ ಅಲ್ಲಿ ಕಾಂಪೌಂಡಿಗೆ ಹೋಗೋಣ. ನೋಡಿ ಈಗ ತೆಗಿತಾ ಇದ್ದೀನಿ ನಾನು. ತುಂಬ ಧೂಳು ಇರುತ್ತೆ ಇದು. ಇಲ್ಲಿ ನೋಡಿ ಕೆಳಗೆ ತೋರಿಸ್ತಾನೆ ನಾನು ವಿಡಿಯೋನ. ನೋಡಿ ಇಲ್ಲಿ ಎಷ್ಟು ಬಿದ್ದಿದೆ ನೋಡಿ, ಇಲ್ಲಿ ತೋರ್ಸಪ್ಪ ಇಲ್ಲಿ ನೋಡಿ. ಈ ರೀತಿ ಕಸ್ಮರಿಗಿದು ಯಾವ ರೀತಿ ಬಿದ್ದಿದೆ ಅಂದ್ಕೊಂಡು ಇದನ್ನು ನಾವು ಯಾವ ರೀತಿ ತೆಗಿಬೇಕಪ್ಪ ಅಂತಂದರೆ ನೋಡಿ, ನಾನೀಗ ಬ್ರಷ್ ತೊಗೊಂಡಿದ್ದೀನಿ. ಒಂದು ಬಟ್ಟೆ ತೆಗ್ತೀವಲ್ಲ ಆ ಬ್ರಷ್ ತೊಗೊಂಡು ಈ ರೀತಿ ಮಾಡಿ ನಿಧಾನಕ್ಕೆ ಇದರಲ್ಲಿರ್ತಕ್ಕಂತಹ ಧೂಳೆಲ್ಲ ಒಂದೇ ಸತಿ ಹೋಗ್ಬಿಡುತ್ತೆ ನೋಡಿ. ಇಲ್ಲಿ ಅರ್ಧ ಮಾಡ್ಕೊಂಡಾದ್ಮೇಲೆ ನೀವು ಮತ್ತೊಂದು ಸ್ವಲ್ಪ ಅರ್ಧ ಹಿಂದಕ್ಕೆ ಇಟ್ಕೊಂಡು ಮತ್ತೆ ಮುಂದೆ ಮಾಡಿ. ನೋಡಿ ಎಷ್ಟೊಂದು ಧೂಳು ಬಿದ್ದಿದೆ, ತೋರ್ಸಕ್ಕೆ ಕೆಳಗಡೆ ನೋಡಿ ಎಷ್ಟೊಂದು ಧೂಳು ಬೀಳುತ್ತಲ್ವ. ನಾವು ಈ ರೀತಿ ಮಾಡೋದ್ರಿಂದ ನಮಗೆ ಬೇಗನೆ ಇದು ಕಸ್ಟಮರ್ಗೆ ಯೂಸ್ ಮಾಡ್ಬೋದು. ನೋಡಿ ನಾನು ನೋಡಿ ಬೀಳೋದೇ ಇಲ್ಲ ಕೊಡವಿದ್ರೆ, ನೋಡಿದ್ರಲ್ಲ ನೋಡಿ ನೀಟಾಗಿ ಹೋಗ್ಬಿಡುತ್ತೆ ಅದು. ಎಷ್ಟು ಚೆನ್ನಾಗಿ ಬಂತು ನೋಡ್ರಿ. ಕೇವಲ ಒಂದು ಎರಡು ಮೂರು ನಿಮಿಷದ ಕೆಲಸ ಇದು, ನೀಟಾಗ್ಬಿಡುತ್ತೆ ನೋಡಿ. ಇದೆಲ್ಲ ನಾನು ದುಂಡು ಮಾಡಿ ತೋರಿಸ್ತೀನಿ. ತುಂಬಾನೇ ಗಾಳಿ ಇದೆ ಯಾಕೆ ಏನಪ್ಪ ಇವತ್ತು. ನೋಡಿ ಇಲ್ಲಿ ತೋರ್ಸ, ಇಷ್ಟೊಂದು ಧೂಳು ಬಂದಿದೆ ನೋಡಿ. ನೋಡಿ ನಾನು ಈ ಕಡೆ ಬೇರೆ ಕಡೆ ತೋರಿಸ್ತೀನಿ ನಿಮಗೆ. ಇಲ್ಲಿ ತೋರ್ಸಮ್ಮ, ಇಲ್ಲಿ ನೋಡಿ ಕೊಡುತ್ತೆ ನಾನಿಲ್ಲಿ. ಈ ರೀತಿ ಕೊಡುವಿದ್ರೂ ಏನು ಸ್ವಲ್ಪನೂ ಧೂಳ ಇಲ್ಲ. ಸ್ನೇಹಿತರೆ, ಇದು ಒಂದು Tips ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟವಾಗುತ್ತೆ ಅನ್ಕೊಂತೀನಿ. ಇಷ್ಟವಾದ ತಕ್ಷಣವೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.